ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹಬಿ ಅಜ್ಮഈನ್. ಪ್ರವಾದಿಯ ಹಾದಿ ಎರಡನೇ ಮುಂಜಾನೆಗೆ ಸ್ವಾಗತ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಗುಣಗಳ ಪೈಕಿ ಅತ್ಯಂತ ಶ್ರೇಷ್ಠವಾದ ಗುಣ ಅಂತ ಹೇಳಿದರೆ ದಯೆ ಮತ್ತು ಕಾರುಣ್ಯವಾಗಿತ್ತು. ಇಡೀ ಜಗತ್ತಿಗೆ ಅವರು ಕಾರುಣ್ಯದ ವರ್ಷವಾಗಿದ್ದಾರೆ ಅಂತ, ಕಾರುಣ್ಯದ ಧಾರೆಯಾಗಿದ್ದಾರೆ, ದಯೆಯ ಸಾಗರವಾಗಿದ್ದಾರೆ ಅಂತ ಕುರ್ಆನ್ ಅವರನ್ನು ಪ್ರಶಂಸಿಸಿದೆ. ಒಮಾ ಅರ್ಸಲ್ನಾಕ ಇಲ್ಲ ರಹ್ಮತಲ್ಲಿಲ್ ಆಲಮೀನ್. ಜಗತ್ತಲ್ಲಿರುವ ಸರ್ವ ವಸ್ತುಗಳಿಗೂ, ಅದರಲ್ಲಿ ಯಾವುದೇ ಜಾತಿ ಮತ ಪಂಗಡಗಳಿಗೆ ವ್ಯತ್ಯಾಸ ಇಲ್ಲ, ಕೇವಲ ಮನುಷ್ಯರಿಗೆ ಮಾತ್ರ ಅಂತ ಇಲ್ಲ. ಆಲಮೀನ್ ಅಂತ ಹೇಳಿದರೆ ಯಾವುದೆಲ್ಲ ಜೀವಿಗಳು ಈ ಪ್ರಪಂಚದಲ್ಲಿದೆಯೋ ಎಲ್ಲ ಜೀವಿಗಳ ಮೇಲೂ ಕೂಡ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಪಾರವಾದ ಕರುಣೆಯನ್ನು, ದಯೆಯನ್ನು, ಪ್ರೀತಿಯನ್ನು ಹರಿಸಿದ ಒಬ್ಬ ಮಹಾತ್ಮರಾಗಿದ್ದರು. ಈಗ ಮಕ್ಕಳ ಮೇಲೆ ಅವರ ಒಡನಾಟ ಹೇಗಿತ್ತು, ಮಕ್ಕಳೊಂದಿಗಿನ ಅವರ ಪ್ರೀತಿ ಹೇಗಿತ್ತು ಎನ್ನುವುದನ್ನು ನಾವೊಂದು ಹದೀಸ್ನ ಮೂಲಕ ನೋಡುವ. ಸಣ್ಣ ಮಕ್ಕಳನ್ನು ಕಂಡಾಗ ಅವರನ್ನು ಚುಂಬಿಸುವುದು, ಆಲಂಗಿಸುವುದು, ಅವರೊಂದಿಗೆ ಸಂತೋಷದ ಮಾತುಗಳನ್ನು ಆಡುವುದು, ಅವರೊಂದಿಗೆ ಪ್ರೀತಿಯೊಂದಿಗೆ ಬೆರೆಯುವುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸ್ವಭಾವವಾಗಿತ್ತು. ಮಕ್ಕಳೊಂದಿಗೆ ಬೆರೆಯುವಾಗ, ಮಾತನಾಡುವಾಗ ನೀವು ಕೂಡ ಆ ಮಗುವಿನಂತೆ ಶಿಶುವಾಗಬೇಕು ಎನ್ನುವ ಆದೇಶವನ್ನು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊಟ್ಟಿದ್ದಾರೆ. ಮನ್ ಕಾನ ಲಹು ಸೊಬಿಯುನ್ ಫಲ್ ಯತಸ್ವಾಬ ಮಅಹ್, ನಿಮ್ಮಲ್ಲಿ ಯಾರಿಗಾದರೂ ಮಕ್ಕಳಿದ್ದರೆ ನೀವು ಅವರೊಂದಿಗೆ ನಿಮ್ಮ ದೊಡ್ಡವರ ಭಾಷೆಯಲ್ಲಿ ವ್ಯವಹರಿಸಬೇಡಿ, ನಿಮ್ಮ ದೊಡ್ಡ ಮಾತುಗಳನ್ನು ಅಲ್ಲಿ ಆಡಬೇಡಿ, ಹಿರಿಯರು ದೊಡ್ಡವರು ಪರಸ್ಪರ ಉಪಯೋಗ ಮಾಡುವಂತಹ ಭಾಷಾ ಶೈಲಿಗಳನ್ನು ಅಲ್ಲಿ ಉಪಯೋಗಿಸಬೇಡಿ. ಫಲ್ ಯತಸಾಬ ಮಅಹು, ಅವರೊಂದಿಗೆ ನೀವು ಮಕ್ಕಳಾಗಿರಿ, ಮಕ್ಕಳ ರೀತಿಯಲ್ಲಿ ಒಡನಾಟವನ್ನಿಟ್ಟುಕೊಳ್ಳಿ ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಮಕ್ಕಳನ್ನು ಕಂಡರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚುಂಬಿಸ್ತಾ ಇದ್ರು. ಅಬೂ ಹುರೈರಾ ಅವರಿಂದ ಉಲ್ಲೇಖವಾದಂತಹ ಒಂದು ಹದೀಸನ್ನು ಗಮನಿಸಿ. ಇಮಾಮ್ ಬುಖಾರಿ ಮತ್ತು ಇಮಾಮ್ ಮುಸ್ಲಿಂ ಈ ಹದೀಸನ್ನು ವರದಿ ಮಾಡಿದ್ದಾರೆ. ಕಬ್ಬಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ ಹಸನ ಬನ ಅಲಿ, ಪ್ರವಾದಿಯ ಪುತ್ರಿ ಫಾತಿಮಾ ರಲಿಯಲ್ಲಾಹು ಅನ್ಹಾರವರ ಮಗ ಹಸನ್ ರಲಿಯಲ್ಲಾಹು ಅನ್ಹು ಎನ್ನುವ ಪುಟಾಣಿ ಮಗುವನ್ನು ಪ್ರವಾದಿಗಳು ಚುಂಬಿಸಿದ್ರು. ಆ ಸಂದರ್ಭದಲ್ಲಿ ಅವರ ಬಳಿ ಅಲ್ ಅಕ್ರഉ ಬ್ನು ಹ್ಯಾಬಿಸು ತಮೀಮಿ ಎನ್ನುವ ಒಬ್ಬ ಸ್ವಹಾಬಿ ಇದ್ರು. ಅವರು ಪ್ರವಾದಿಗಳು ತನ್ನ ಮೊಮ್ಮಗನನ್ನು ಚುಂಬಿಸುವ ಆ ಒಂದು ದೃಶ್ಯವನ್ನು ನೋಡಿ ಹೇಳಿದರು, ಇನ್ನಲಿ ಅಶರ ಮಿನಲ್ ವಲದಿ ಮಾ ಕಬ್ಬಲ್ತು ಮಿನ್ಹುಂ ಅಹದ, ನನಗೆ ಒಂದಲ್ಲ 10 ಮಕ್ಕಳಿದ್ದಾರೆ, ಈ 10 ಮಕ್ಕಳ ಪೈಕಿ ಒಬ್ಬರನ್ನು ಕೂಡ ನಾನು ಈ ತನಕ ಚುಂಬಿಸಿಲ್ಲ ಅಂತ ಹೇಳಿ ಪ್ರವಾದಿಗಳು ತನ್ನ ಮೊಮ್ಮಗನನ್ನು ಚುಂಬಿಸುವ ಅದನ್ನು ಕಂಡಾಗ ಅವರು ತನ್ನ ಮನದಾಳದ ಆ ಮಾತನ್ನು ಅಲ್ಲಿ ಹೊರಗಡೆ ಇದ್ರು. ಅವರು ಹೇಳಿದರು, ನನಗೆ ಇಷ್ಟು ಮಕ್ಕಳಿದ್ರು ಕೂಡ ನಾನೊಮ್ಮೆ ಚುಂಬಿಸಿಲ್ಲ ಅಂತ. ಸಹಜವಾಗಿ ಆ ಮಾತನ್ನು ಅವರು ಹೇಳಿದರು.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಆ ಮಾತು ಹಿಡಿಸಲಿಲ್ಲ. ಮಕ್ಕಳ ಮೇಲೆ ಕರುಣೆ ತೋರದಂತಹ ಈ ಒಣ ಹೃದಯದ ಮನುಷ್ಯ ಎಂತಹ ಮನುಷ್ಯನಾಗಿರಬೇಕು ಅನ್ನೋ ದೃಷ್ಟಿಯಲ್ಲಿ ಅವರ ಕಡೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೋಡಿದರು. ಸುಮ್ಮ ಕಾಲ, ಮತ್ತೆ ಹೇಳಿದರು, ಮಲ್ಲಾ ಯರ್ಹಮು ವಲಾ ಯುರ್ಹಮು, ಯಾರು ಪ್ರೀತಿಯನ್ನು ನೀಡುವುದಿಲ್ಲವೋ ಕರುಣೆಯನ್ನು ಕೊಡುವುದಿಲ್ಲವೋ ಅವರಿಗೆ ಅಲ್ಲಾಹನ ಕಡೆಯಿಂದ ಕಾರುಣ್ಯ ಖಂಡಿತವಾಗಿ ನೀಡಲು ಆಗುವುದಿಲ್ಲ. ನಾವು ಮನುಷ್ಯರ ಮಧ್ಯೆ ಕರುಣೆಯನ್ನು ಬಿತ್ತಿದಾಗ, ದಯೆಯನ್ನು ಹರಿಸಿದಾಗ, ಪ್ರೀತಿಯನ್ನು ಸುರಿಸಿದಾಗ ಮಾತ್ರ ಸೃಷ್ಟಿಕರ್ತನಾದ ಅಲ್ಲಾಹನು ನಮ್ಮ ಮೇಲೆ ಕೂಡ ಪ್ರೀತಿಯನ್ನು ಕರುಣೆಯನ್ನು ಹರಿಸ್ತಾನೆ ಎನ್ನುವ ಒಂದು ಸಂದೇಶವನ್ನು ಈ ಮೂಲಕ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀಡಿದ್ದಾರೆ. ಮಕ್ಕಳ ಜೊತೆ ಆಟವಾಡುವುದು ಕೂಡ ಅವರಿಗೆ ಒಂದು ವಾಡಿಕೆಯಾಗಿತ್ತು. ತಾನೊಬ್ಬ ಪ್ರವಾದಿ, ಜಗತ್ತಿನ ಅತ್ಯಂತ ಶ್ರೇಷ್ಠವಾದ ವ್ಯಕ್ತಿ, ತುಂಬ ಜವಾಬ್ದಾರಿ ಉಳ್ಳಂತಹ ಒಬ್ಬ ವ್ಯಕ್ತಿ, ನಾನು ಈ ರೀತಿ ಮಕ್ಕಳ ಜೊತೆಯಲ್ಲಿ ಆಟ ಆಡಬಾರದು, ನಾನೊಬ್ಬ ಗಂಭೀರವಾದ ರೀತಿಯಲ್ಲಿ ಗರ್ವದೊಂದಿಗೆ ಇರಬೇಕೆನ್ನುವ ಭಾವನೆ ಒಮ್ಮೆಯೂ ಕೂಡ ಪ್ರವಾದಿಗಳಿಗಿದ್ದಿರಲಿಲ್ಲ. ಇನ್ನೊಂದು ಹದೀಸನ್ನು ಗಮನಿಸಿ. ಇಮಾಮ್ ಬುಖಾರಿ, ಇಮಾಮ್ ಹಾಕಿಮ್, ತಬ್ರಾನಿ ಎಲ್ಲರೂ ಕೂಡ ವರದಿ ಮಾಡಿದ ಈ ಹದೀಸ್ನಲ್ಲಿ ಯಅಲಬನು ಮುರ್ರಾ ಎನ್ನುವ ಒಬ್ಬ ವ್ಯಕ್ತಿ ಹೇಳ್ತಾರೆ, ನಾವೊಮ್ಮೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೊತೆ ಒಂದು ಆಹ್ವಾನಿಸಲ್ಪಟ್ಟ ಒಂದು ಔತಣಕೂಟಕ್ಕೆ ಹೋಗ್ತಾ ಇದ್ದೆವು. ನಮ್ಮನ್ನು ಮತ್ತು ಪ್ರವಾದಿಗಳನ್ನು, ಪ್ರವಾದಿವರ್ಯರನ್ನು ಆ ಮನೆಯವರು ಆಹ್ವಾನಿಸಿದರು. ನಾವಲ್ಲಿಗೆ ಹೋಗ್ತಾ ಇದ್ದೆವು. ಹೋಗುವ ಸಂದರ್ಭದಲ್ಲಿ ಪ್ರವಾದಿಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಇನ್ನೊಬ್ಬ ಮೊಮ್ಮಗ ಹುಸೈನ್, ಫಾತಿಮಾ ರಲಿಯಲ್ಲಾಹು ಅನ್ಹರ ಮಗ ಹುಸೈನಲ್ಲಿ ದಾರಿಯಲ್ಲಿ ಆಟ ಆಡ್ತಾ ಇರುವುದನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾಣಲಿಕ್ಕೆ ಸಾಧ್ಯವಾಯಿತು. ಪುಟಾಣಿ ಮಗು ಸುಂದರವಾಗಿ ಆಟವಾಡುವಂಥ ದೃಶ್ಯವನ್ನು ಕಂಡಾಗ ಆ ಮಗುವಿನ ಹತ್ತಿರ ಹೋಗದೇ ಇರಲಿಕ್ಕೆ ರಸೂಲುಲ್ಲಾಹಿ ಅವರಿಗೆ ಸಾಧ್ಯ ಆಗಲಿಲ್ಲ. ತಕ್ಷಣ ವೇಗವಾಗಿ ನಡೆದು ಆ ಮಗುವನ್ನು ಕೈ ಹಿಡಿಯುವಂತಹ ಪ್ರಯತ್ನಗಳನ್ನು ಮಾಡಿದರು. ಮಗು ಏನು ಮಾಡಿದ್ದು, ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಓಡಾಡಲಿಕ್ಕೆ ಶುರುವಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೈಗೆ ತನ್ನನ್ನು ಕೈಯನ್ನು ನೀಡದೆ ಆಚೆ ಈಚೆ ಓಡಾಡಿ ತಪ್ಪಿಸಿಕೊಳ್ಳುವಂತಹ ಪ್ರಯತ್ನ ಮಾಡಿತು, ಅಥವಾ ಅದು ಕೂಡ ಆಟ ಆಡಿತ್ತು. ಆ ಮಗುವಿಗೆ ಬೇರೆ ಏನು ಗೊತ್ತಿಲ್ಲ, ಪುಟಾಣಿ ಮಗು ತನ್ನ ಅಜ್ಜನನ್ನು ಕಂಡಾಗ ಸಂತೋಷದಿಂದ ಅದು ಕೂಡ ನಲೀಲಿಕ್ಕೆ ಶುರುವಾಯಿತು. ಆದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಿಡಲಿಲ್ಲ. ಅಲ್ಲಿ ಹೋಗಿ ಇಲ್ಲಿ ಹೋಗಿ ಆ ಮಗುವನ್ನು ಬೆಂಬತ್ತಿ ಆ ಮಗುವನ್ನು ಹಿಡಿದರು. ಆ ಮಗುವಿನ ಆಟವನ್ನು ನೋಡಿ ತುಂಬ ಅವರು ನಕ್ಕರು, ಖುಷಿಪಟ್ಟರು. ಮತ್ತು ಆ ಮಗುವಿನ ಕೈಯನ್ನು ಹಿಡಿದುಕೊಂಡರು. ಒಂದು ಕೈಯನ್ನು ಹಿಡಿದು ಒಂದು ಕೈಯನ್ನು ಆ ಮಗುವಿನ ಗಲ್ಲದ ಮೇಲೆ, ಇನ್ನೊಂದು ಕೈಯನ್ನು ತಲೆಯ ಮೇಲಿಟ್ಟುಕೊಂಡು ತನ್ನ ದೇಹದ ಜೊತೆಗೆ ಆಲಿಂಗನವನ್ನು ಮಾಡಿ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಮೊಮ್ಮಗನ ಮೇಲಿರುವ ಪ್ರೀತಿಯನ್ನು ವ್ಯಕ್ತಪಡಿಸಿದರು. ಅನಂತರ ಹೇಳಿದರು, ಹುಸೈನು ಮಿನ್ನಿ ವ ಅನ ಮಿನ್ ಹುಸೈನ್, ನಾನು ಹುಸೈನ್ನಿಂದ ಮತ್ತು ಹುಸೈನ್ ನನ್ನಿಂದ, ಅಂದರೆ ನನಗೆ ಅಷ್ಟು ಬೇಕಾದ ಅಷ್ಟು ಅತ್ಯಂತ ಆಪ್ತವಾದ ಒಬ್ಬ ವ್ಯಕ್ತಿಯಾಗಿದ್ದಾರೆ ಹುಸೈನ್ ಎನ್ನುವ ಮಾತನ್ನು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಅವರು ಪ್ರವಾದಿಯವರ ಮೊಮ್ಮಗಾಗಿದ್ದರು. ಮೊಮ್ಮಗ ಎಂಬ ಕಾರಣಕ್ಕಾಗಿ ಅಲ್ಲ, ಮಕ್ಕಳೊಂದಿಗಿರುವ ಅವರ ಪ್ರೀತಿ, ವಿಶೇಷವಾಗಿ ಮೊಮ್ಮಕ್ಕಳಾದರೂ ಕೂಡ ಅವರ ಮೇಲೆ ವಿಶೇಷವಾದ ಪ್ರೀತಿಯನ್ನು ಹರಿಸಬೇಕಾದುದು ಕೂಡ ಕರ್ತವ್ಯವಾದ ಕಾರಣ ಆ ಒಂದು ಸಂದೇಶವನ್ನು ಒಂದು ಕೊಡುವ ಪ್ರಯತ್ನವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಲ್ಲಿ ಮಾಡಿದ್ದಾರೆ.
ಇನ್ನು ಮೂರನೇ ಹದೀಸನ್ನು ಗಮನಿಸಿ. ಯೂಸುಫ್ ಬಿನ್ ಅಬ್ದುಲ್ಲಾಹ್ ಬಿನ್ ಸಲಾಂ ಎನ್ನುವ ಒಬ್ಬ ಸಹಾಬಿ, ಆ ಸಹಾಬಿಯವರು ಹೇಳ್ತಾರೆ, ಬಾಲಕನಾಗಿದ್ದ ಸಂದರ್ಭದಲ್ಲಿ ಪ್ರವಾದಿಗಳಿಂದ ಪ್ರೀತಿಯನ್ನು ಪಡೆಯುವಂತಹ ಸೌಭಾಗ್ಯ ಸಿಕ್ಕಿದಂತಹ ಸಹಾಬಿ ಅವರು ಹೇಳ್ತಾರೆ, ಸಮ್ಮಾನಿ ರಸೂಲುಲ್ಲಾಹಿ ಯೂಸುಫ, ನನಗೆ ಪ್ರವಾದಿಗಳು ಯೂಸುಫ್ ಎನ್ನುವ ಹೆಸರನ್ನು ಇಟ್ಟಿದ್ದಾರೆ. ನನಗೆ ನಾಮಕರಣ ಮಾಡಿದವರು ಪ್ರವಾದಿಗಳು. ಒಬ್ಬರಿಗೆ ನಾಮಕರಣ ಮಾಡುವುದು ದೊಡ್ಡ ಜನ ಆಗಿದ್ದರೆ, ಶ್ರೇಷ್ಠ ವ್ಯಕ್ತಿಯಾಗಿದ್ದರೆ ಆ ವ್ಯಕ್ತಿಯ ಜೀವನದುದ್ದಕ್ಕೂ ಅದರ ಸಂತೋಷ ಅನುಭವಿಸಲಿಕ್ಕೆ ಸಾಧ್ಯವಾಗ್ತದೆ ಎನ್ನುವುದು ಒಂದು ನಂಬಿಕೆ. ಆದ್ದರಿಂದ ನನಗೆ ಹೆಸರಿಟ್ಟದ್ದು ನನ್ನ ತಾಯಿಯೋ ತಂದೆಯೋ ಅಜ್ಜನೋ ಅಜ್ಜಿಯನೋ ಅಲ್ಲ, ಸಾಕ್ಷಾತ್ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಹೆಸರಿಟ್ಟಿದ್ದಾರೆ. ವ ಅಕ್ಅದನಿ ಅಲಾ ಹಿಜ್ರಿ, ಪ್ರವಾದಿಗಳು ನನ್ನನ್ನು ತನ್ನ ಮಡಿಲಲ್ಲಿರಿಸಿಕೊಳ್ತಾ ಇದ್ರು. ಪ್ರವಾದಿಗಳ ಮಡಿಲಲ್ಲಿ ಕುಳಿತುಕೊಂಡು ನಾನು ಬೆಳೆದವನಾಗಿದ್ದೇನೆ. ಬಹಳಷ್ಟು ಸಂತೋಷದಿಂದ ಹೆಮ್ಮೆಯಿಂದ ಯೂಸುಫ್ ಬಿನ್ ಅಬ್ದುಲ್ಲಾ ಎನ್ನುವ ಸ್ವಹಾಬಿ ಹೇಳ್ತಾ ಇದ್ದಾರೆ. ವ ಮಸಹ ಅಲಾ ರಅಸಿ, ನನ್ನ ತಲೆಯ ಮೇಲೆ ಅವರು ಕೈಯಿಟ್ಟುಕೊಂಡು ತಲೆಯನ್ನು ಸವರ್ತಾ ಇದ್ರು. ಸವರ್ತಾ ಇದ್ದಂತಹ ಅನುಭವಗಳು ನನಗಾಗಿತ್ತು. ಅಂದರೆ ಬಹಳ ಪ್ರೀತಿಯಿಂದ ಮಕ್ಕಳನ್ನು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೋಡಿಕೊಂಡಿದ್ದರು. ಮಕ್ಕಳ ಗುಂಪನ್ನು ಕಾಣುವಾಗ ಆ ಗುಂಪಿನೊಂದಿಗೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಲಾಂ ಹೇಳ್ತಾ ಇದ್ರು. ಸಾಮಾನ್ಯವಾಗಿ ನಾವು ದೊಡ್ಡವರು, ನಾವು ಮಕ್ಕಳಿಗೇನು ಸಲಾಂ ಹೇಳಬಾರ್ದು ಅಂತಹ ಯಾವುದೇ ಹಮ್ಮು ಬಿಮ್ಮು ಯಾವುದೂ ಅವರಿಗೆ ಇರಲಿಲ್ಲ. ಅತ್ಯಂತ ಸರಳವಾದ ಸಜ್ಜನ ವ್ಯಕ್ತಿತ್ವದ ಒಬ್ಬ ನಾಯಕರಾಗಿದ್ದರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇನ್ನೊಂದು ಹದೀಸ್ ಗಮನಿಸಿ. ಅನಸ್, ಪ್ರವಾದಿಗಳ ಸೇವಕ ಆದಂತಹ ಅನಸ್ ರಲಿಯಲ್ಲಾಹು ಅನ್ಹು ಹೇಳ್ತಾರೆ, ಇನ್ನ ರಸೂಲಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮರ್ರ ಅಲಾ ಗಿಲ್ಮಾನಿನ್ ಫಸಲ್ಲಮ ಅಲೈಹಿಂ. ಒಂದು ಮಕ್ಕಳ ಒಂದು ಗುಂಪು ಒಂದು ಕಡೆಯಲ್ಲಿ ಆಟ ಆಡ್ತಾ ಇದ್ದಾಗ ಆ ದಾರಿಯಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಡೆದು ಹೋದಾಗ ಆ ಗುಂಪಿನಲ್ಲಿರುವ ಮಕ್ಕಳಿಗೆ ಅವರು ಸಲಾಂ ಹೇಳಿದರು. ಸಾಮಾನ್ಯವಾಗಿ ಸಲಾಂ ಹೇಳುವುದಂತ ಹೇಳಿದರೆ ಅದು ಇಸ್ಲಾಮಿನ ಒಂದು ಅಭಿವಾದ್ಯದ ಒಂದು ವಿಶೇಷವಾದಂತಹ ಒಂದು ಕಾರ್ಯ, ಅದಕ್ಕೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಲಾಗಿದೆ. ಆದ್ದರಿಂದ ಮಕ್ಕಳ ಮೇಲೆ ಸಲಾಮನ್ನು ಹೇಳಿ, ನೀವು ಪರಸ್ಪರ ಸಲಾಮನ್ನು ಹೇಳಿದರೆ ನಿಮ್ಮ ಮಧ್ಯೆ ಸ್ನೇಹ ಉಂಟಾಗ್ತದೆ, ಮಹಬ್ಬತ್ ಉಂಟಾಗ್ತದೆ ಅಂತ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ನೀವು ಪರಸ್ಪರ ಪ್ರೀತಿಸಬೇಕಾದರೆ, ನಿಮ್ಮ ಮಧ್ಯೆ ಇರುವಂತಹ ಭಿನ್ನಮತಗಳು ಶಮನವಾಗಬೇಕಾಗಿದ್ದರೆ, ನಾನು ನಿಮಗೆ ಒಂದು ಉತ್ತಮವಾದಂತಹ ಒಂದು ಆಯ್ಕೆಯನ್ನು ಕೊಡ್ತಾ ಇದ್ದೇನೆ, ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ಅದನ್ನು ಪಾಲಿಸಿದರೆ ನಿಮಗೆ ಬಹಳಷ್ಟು ಖುಷಿ ಸಂತೋಷಗಳು ಸಿಗ್ತವೆ ಅಂತ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾ, ಅಫ್ಶು ಸಲಾಮ ಬೈನಕುಂ, ನಿಮ್ಮ ಮಧ್ಯೆ ನೀವು ಸಲಾಮನ್ನು ಹರಡ್ರಿ ಎನ್ನುವಂತಹ ಮಾತನ್ನು ಹೇಳಿದ್ದಾರೆ. ಆ ಸಲಾಮ್ನ ಭಾಗವಾಗಿ ಮಕ್ಕಳಿಗೆ ಸಲಾಮ್ ಹೇಳುವುದು. ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಮಕ್ಕಳಿಗೆ ಸಲಾಮ್ ಹೇಳಿದರೆ ಆ ಮಕ್ಕಳಿಗೆ ಅಷ್ಟು ಖುಷಿಯಾಗಬೇಡ. ಸಾಮಾನ್ಯವಾಗಿ ಮಕ್ಕಳೇ ಬಂದುಕೊಂಡು ಪ್ರವಾದಿಗಳಿಗೆ ಸಲಾಮ್ ಹೇಳುವಂಥದ್ದು ರೂಢಿ. ಪ್ರವಾದಿಗಳು ಬರ್ತಾ ಇದ್ದಾರೆ, ಬನ್ನಿ ಬನ್ನಿ ನಾವು ಹೋಗಿ ಅವರನ್ನು ಮೀಟ್ ಆಗುವ, ಅವರಿಗೆ ಸಲಾಮ್ ಹೇಳುವ ಅಂತ ಹೇಳುವಂಥದ್ದು ವಾಡಿಗೆ ಸಾಮಾನ್ಯವಾಗಿ ನಮ್ಮ ಗಮನಕ್ಕೆ ಬರ್ತದೆ. ಇಲ್ಲಿ ಅದಲ್ಲ, ಆ ಗುಂಪಿನತ್ತ ತೆರಳಿ ಪ್ರವಾದಿಗಳೇ ಸಲಾಮ್ ಹೇಳ್ತಾರೆ. ಅವರ ವಿನಯದ, ಸರಳತೆಯ, ಸಜ್ಜನಿಕೆಯ, ಮಕ್ಕಳೊಂದಿಗಿರುವಂತಹ ಪ್ರೀತಿಯ ಅತ್ಯಂತ ದೊಡ್ಡ ಒಂದು ದ್ಯೋತಕವಾಗಿತ್ತು ಈ ಘಟನೆ. ಮಹಾತ್ಮರುಗಳಾದಂತಹ ಮಶಾಯಿಖ್ಗಳು, ಮುಹದ್ದಿಸ್ಗಳು ತಮ್ಮ ಗ್ರಂಥಗಳಲ್ಲಿ ಈ ವಿಚಾರವನ್ನು ಉಲ್ಲೇಖಿಸಿದ್ದಾರೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಪ್ರವಾದಿಗಳ ಮಾರ್ಗವನ್ನು ಹಿಂಬಾಲಿಸಿ ನಮಗೂ ತೌಫೀಕ್ ಕೊಡಲಿ. ವಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.